100% I feel that. ಯಾಕಂದರೆ ಪ್ರತಿಯೊಂದು ಜೀವನದಲ್ಲೂ ಒಬ್ಬ ರಾಬಿನ್ ಹುಡ್ ಇರ್ತಾನೆ, ಬೇಕು ಅಂತ ಅನಿಸುತ್ತೆ. ಇವಾಗ ಸಿಂಪಲ್ ನೋಡಿ, ಇದು this just politics is nothing but ಈ ಬೇರೆ ವೃತ್ತಿ ಥರ ಅದು ಒಂದು ಕಾಂಪಿಟೇಷನ್ ಅಷ್ಟೇ. ಒಂದು ಕಾಂಪಿಟೇಷನ್ ಬರಬೇಕಾದ್ರೆ ಹೆಲ್ದಿಯಾಗಿರಬೇಕು, ಸ್ಪೋರ್ಟಿವ್ ಆಗಿರಬೇಕು. But unnecessary questions I don't think, ಯಾಕಂದ್ರೆ ನಮ್ಗೆ ಅದೆಲ್ಲ ಗೊತ್ತಿಲ್ಲ. ನಾವೆಲ್ಲ ಪ್ಲೈನ್ ರೇಸ್ಗೆ ಹೋದರೆ ಯಾರು ಬರ್ತಾರೆ ಅಂತ ಕೇರ್ ಮಾಡಲ್ಲ ಅಲ್ವಾ? We have to go and win the race, whoever it is. ಅವ್ನು ತಪ್ಪು ಮಾಡ್ದ ಅದೆಲ್ಲ ಇಲ್ವಲ್ಲ, you be yourself. ಅದು ಯಾಕೆ ಕಾಣ್ತಿಲ್ಲ ಅಂತ ನಂಗೆ ಗೊತ್ತಿಲ್ಲ. And why they want ಮನೆ, ಅದೆಲ್ಲ ಚಿಕ್ಕ ಚಿಕ್ಕ ವಿಷಯಗಳು. It should be ಸ್ವಲ್ಪ ಮೆಚುರಿಟಿ ಬೇಕು, whatever it is, something else apart from that.
ಮನೆ ಇದ್ರೂ ಕಿತ್ಕೊಂಡ್ರು ವಿಕೆಟ್.
ಹೇಳಿ, ಸಿನಿಮಾದವ್ರಿಗೆ ಏನು ಗೊತ್ತು ಹೇಳಿ, ಅದು ಹೇಳಿ, ಅದು but it's not that.
ಮನೆ ಇದ್ರೂ ಅವ್ರದ್ದು ವಿಕೆಟ್ ಹೋಯ್ತು. sorry,
But ಹೆಲ್ತಿಯಾಗಿ ಸ್ಪೋರ್ಟಿವ್ ಆಗಿರಿ. ಯಾಕೆ ನಾನು ನಿಮ್ಮ ಬಗ್ಗೆ ನಾನು ಮಾತಾಡ್ತೀನಿ ಇಲ್ಲ ಅಲ್ವಾ, ನಿಮ್ಮ ಅಭಿವೃದ್ಧಿ ಬಗ್ಗೆ ಮಾತಾಡ್ತೀನಿ. ನೋ, ಅದೆಲ್ಲ ದೊಡ್ಡ ಮಾತುಗಳು, ಅದೆಲ್ಲ ಬೇಕಾದ ವಿಷಯ. ಗೀತಾ ನಿಲ್ತಾ ಇದ್ದಾರೆ ಅಷ್ಟೇ, ನೀವು ನಿಲ್ತಾ ಇದ್ದೀರ ಅಷ್ಟೇ, ಇಬ್ಬರಲ್ಲಿ ಯಾರು ಗೆಲ್ಬೇಕಷ್ಟೇ, ಅಷ್ಟೇ ತಾನೇ ಜೀವನ. ಅದೇ that's the end of the ಜೀವನ ಇಲ್ವಲ್ಲ. Apart from that there something else, ಅದು ನೋಟಿಸ್ ಮಾಡ್ಕೋಬೇಕೆಲ್ಲರೂ. ಇವಾಗ ಹಿಂದುತ್ವ ಅಂತಿರಲ್ಲ, ಹಿಂದುತ್ವ ಅಂದರೆ ನಿಮ್ಗೇನು? ನಾನು ನಿಮ್ಮನ್ನು ಕೇಳ್ತೀನಿ, ಹಿಂದುತ್ವ ಅಂದರೆ what you, ನಿಮ್ಮ ಪಾಯಿಂಟ್ ಆಫ್ ವ್ಯೂ ಇಂದ ಏನು ಹೇಳಿ? ಎನಿಬಡಿ?
Way of life, way of life.
ಹಾಂ, what
Way of life, Supreme Court ಹೇಳೋದು.
Supreme Court ಹೇಳಿರೋದು ಒಂದು ಜೀವನ ಕ್ರಮ.
way of life ಅಂದರೆ
Life style. Life
life style ಅಲ್ಲ.
life style ಅಂದರೆ ರಿಲಿಜನ್ ಅಂತೀರಾ ಇಲ್ಲ?
ರಿಲಿಜನ್ ಬೇರೆ, ಧರ್ಮ ಅಲ್ಲ.
ಹಾಂ,
ಹಾಂ, ಧರ್ಮ ಅಲ್ಲ,
ಹಲವಾರು ಡೆಫಿನೇಷನ್ಗಳಿದಾವೆ ಸರ್, ಅವ್ರವ್ರಿಗೆ ಅನುಕೂಲ ತಕ್ಕಂತ
ವೇ ಆಫ್ ಲೈಫ್. ನನ್ನ ಪ್ರಕಾರ ಹಿಂದುತ್ವ ಅಂದರೆ ಹಿಂದುಳಿದವರನ್ನು ಮೇಲೆತ್ತುವುದೇ ಹಿಂದುತ್ವ. That is what I feel. Because Bharat ದೇಶದಲ್ಲಿ ಎಲ್ಲ ಭಾಷೆಯ, ಎಲ್ಲ ರೇಸ್ಗಳು, ಎಲ್ಲ ರಿಲಿಜನ್ನು ಆಗಿನ ಕಾಲದಿಂದನೂ ಓರ್ಕೊಂಬರ್ತಾ ಇದ್ದಾರೆ ಭಾರತ ತಾಯಿ. ನಮ್ಮ culture one of the best culture in the world ಅಂತಾರೆ. ಯಾಕೆ ಭಾರತೀಯರನ್ನು ಕಂಡ್ರೆ ಎಲ್ಲರೂ ಇಷ್ಟಪಡ್ತಾರೆ? ಎಷ್ಟೋ ಜನ ಭಾರತದಲ್ಲಿ ಬಂದು ಸೆಟ್ಲ್ ಆಗಬೇಕು ಅಂತಾರೆ, ಎಸ್ಪೆಷಲಿ ಇನ್ ಬ್ಯಾಂಗ್ಳೂರ್, ಕರ್ನಾಟಕದಲ್ಲಿ. ಸೊ ಹಿಂದುತ್ವ ಅಂದರೆ ಹಿಂದುಳಿದವರನ್ನು ಎತ್ತುವುದೇ ಹಿಂದುತ್ವ ನನ್ನ ಪ್ರಕಾರ. ಅನುಶ್ರೀ ಅವರು, ಚಿಕ್ಕಣ್ಣವರು, ಆಮೇಲೆ ಕಾಮಿಡಿ ಕಿಲಾಡಿ ವಿಜಯ ರಾಘವೇಂದ್ರ, ಚಂದನ್
ವಿಜಯರಾಗ್, ಚಂದನ್ ಶೆಟ್ಟಿ.
Chandan Shetty,
Shetty, so ಎಲ್ಲರೂ ಬಂದಿದ್ದರು. ಅವರೆಲ್ರಿಗೂ thanks.
film industry, film chamber.
White film chamber ಅವರು. So everybody ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ.